ಮೊದಲನೇದಾಗಿ ದೇವರಾಜಣ್ಣವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಳ್ಳೋದು. ಅದಕ್ಕೆ ಮುಂಚಿತವಾಗಿ ಹೇಳ್ಬೇಕಂದ್ರೆ ಅವತ್ತು ನಾವು ಈ ಊರಲ್ಲಿ ಬಂದಾಗ ನಮ್ಮ ಹರೀಶ್ಗೆ ಏನು ಅವಮಾನ ಆಯಿತು ಅಂತಲೂ ನನಗೆ ಗೊತ್ತು. ನಾನು ನೋಡಿದೆ, ಕಣ್ಣಾರೆ ನೋಡಿದೆ. ಅವತ್ತು ನಾವಿಬ್ಬರು ಜೊತೆಯಲ್ಲಿ ಇದ್ವಿ, ನೋಡಿದೆ. ನಮಗೆ ಒಂದೊಂದು ಅವಮಾನನೂ, ಯಾರಾದ್ರೂ ಒಂದು ಏಟು ಹೊಡೆದ್ರೆ ಒಂದು ಅವಮಾನ, ಒಂದು ತಿರುಪತಿ ಲಡ್ಡು. ಯಾರಾದ್ರೂ ನಮ್ಮನ್ನು ಬೈದ್ರೆ ಒಂದು ಹೂವು ನಮಗೆ. ಯಾರಾದ್ರೂ ಒಬ್ಬರು ನಮ್ಮ ಬಗ್ಗೆ ಏನಾದ್ರೂ ಕಾಮೆಂಟ್ ಮಾಡಿದ್ರೆ ಒಂದು ದೇವಸ್ಥಾನದಲ್ಲಿ ಸಿಗುವಂತ ಪ್ರಸಾದ ಅಂತ ನಾವು ತಿಳ್ಕೊಳ್ಳೋರು. ಏನ್ ಹರೀಶ್, ಕರೆಕ್ಟ್ ಇಲ್ವಾ? ನಾವು ನಾನು ಆವತ್ತು ಅದನ್ನೇ ಹೇಳ್ದೆ ನಿನಗೆ, ಯಾರು ಎಷ್ಟನ್ನ ಮಾತಾಡ್ಲಿ ಏನನ್ನ ಮಾತಾಡ್ಕೊಂಡು ನಿನ್ ಕೆಲಸ ನೀನ್ ಮಾಡು, ಆರಾಮಾಗಿರು, ನೀನ್ ಮಿಕ್ಕಿದ್ ನೋಡ್ಕೊಳ್ಳೋಣ ಆಮೇಲೆ ಅಂತ ಹೇಳ್ತೀನಿ. ಅದಾದ್ಮೇಲೂ ನಾವೇನು ತೊಂದರೆಗಳು ಮಾಡೋಣ, ಇದು ಮಾಡಿ, ಇವತ್ತೇನು ಅಧಿಕಾರ ಇದೆ ಅಂತ ತೊಂದರೆಗಳು ಮಾಡೋಕ್ ಹೋಗೋರಲ್ಲ. ಹರೀಶ್ಗೆ ಅವತ್ತು ಹೇಳ್ದೆ ನಾನು, ಹರೀಶ್ ಅದಕ್ಕೆ ಒಪ್ಕೊಂಡ, ಇಲ್ಲ ನಾವ್ಯಾರಿಗೂ ತೊಂದರೆ ಮಾಡೋದು ಬೇಡ, ನಾವು ಜಲಗಡಿಗೆ ಎಲ್ಲಾದ್ರೂ ಒಳ್ಳೇದು ಮಾಡೋಣ ಅಂತ. ಅದರಿಂದ ಮೊದಲನೇದಾಗಿ ಹರೀಶ್ಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಇವತ್ತು ಕಡಗಟ್ಟೂರು ದೇವರಾಜಣ್ಣ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾ ಇರೋದು ನಮಗೂ ಪಕ್ಷಕ್ಕೂ, ಅದಕ್ಕಿಂತ ಮುಖ್ಯವಾಗಿ ನಮ್ಮೆಲ್ಲರಿಗೂ, ನಮ್ಮ ಹರೀಶ್ಗೂ ನಮ್ಮೆಲ್ಲರಿಗೂ ಒಂದು ಬಲ ಬಂದಂಗಾಗಿದೆ, ಒಂದು ಧೈರ್ಯ ಬಂದಂಗಾಗಿದೆ, ಒಂದು ಬಲನೂ ಇದೆ. ನಮ್ಗೆ ಏನ್ ನಮ್ಮ ಹತ್ರ ಬಲ ಇತ್ತು ಅದಕ್ಕಿನ್ನ ಸ್ವಲ್ಪ ಬಲ ಸೇರ್ಕೊಳ್ಳುತ್ತೆ. ನಾನು ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ಮುನ್ರಾಜಣ್ಣ ಅವರು ಇದೆಲ್ಲ ಸೇರ್ಬೇಕಂದ್ರೆ ಒಂದು ಒಳ್ಳೆ ಇದು ಮಾಡಿದ್ರು. ಆಮೇಲೆ ನಮ್ಮ ಚೌಡರೆಡ್ಡಿ ಅವರು, ತಿಪ್ಪೇನಹಳ್ಳಿ ನಾಗೇಶಣ್ಣ ಅವರು, ಹಾಗೆ ನಮ್ಮ ಮುಬಾರಕ್ ಅವರು, ನಮ್ಮ ನಜೀರ್ ಖಾನಣ್ಣ ಅವರು, ಹಿರಿಯರು ಎಲ್ಲ ದೊಡ್ಡವರೆಲ್ಲ ಇದ್ದೀರಾ, ನೀವೆಲ್ಲರಿಗೂ ನಮಸ್ಕಾರ. ಏನಂತ ಹೇಳಿದ್ರೆ ಯಾರೇ ಆಗ್ಲಿ ನಮ್ಮ ಜೊತೆ ಇದ್ದವರನ್ನ ನಾವು ಯಾರನ್ನೇ ಆಗ್ಲಿ ನಾವು ಬಿಟ್ಕೊಡೋದಿಲ್ಲ. ಇವತ್ತು ಇಪ್ಪತ್ನಾಲ್ಕನೇ ದಿವಸ, ಇವತ್ತು ಕಂಟಿನ್ಯೂ ಕೋಲಾರಲ್ಲಿ ಇದ್ದೀನಿ ನಾನು. ಇಪ್ಪತ್ನಾಲ್ಕು ದಿವಸಗಳು ಡೈಲಿ ಬೆಳಗ್ಗೆ ಬಂದು ಸಾಯಂಕಾಲ ಹೋಗೋದು, ಬೆಳಗ್ಗೆ ಬಂದು ಸಾಯಂಕಾಲವರೆಗೂ ಇಪ್ಪತ್ನಾಲ್ಕು ದಿವಸ. ನಾನು ಅನ್ಕೊಂಡಿದ್ದೆ ಆಷಾಢ ಮಾಸದಲ್ಲಿ ನಮ್ಗೇನು ಕಾರ್ಯಕ್ರಮಗಳು ಇರೋದಿಲ್ಲ, ಆರಾಮಾಗಿರ್ಬೋದು ನಾವು ಅನ್ಕೊಂಡ್ವಿ. ಅಂದ್ರೆ ಡೈಲಿ ಕೋಲಾರಲ್ಲಿ ಇದೀವಿ. ಏನಕ್ಕೆ ಕೋಲಾರಲ್ಲಿ ಇದೀವಿ ಅಂತಂದ್ರೆ ಡೈಲಿ ಕೋಲಾರ ಬರ್ಬೋದು ಹೋಗ್ಬೋದು ಅಂತಲ್ಲ, ಡೈಲಿ ಮೀಟಿಂಗ್ಸು, ಅಭಿವೃದ್ಧಿ ಕೆಲಸಗಳು, ಮೀಟಿಂಗ್ಸು, ಅಭಿವೃದ್ಧಿ ಕೆಲಸಗಳು. ಇವಾಗ ಕಡಗಟ್ಟೂರ್ಗೆ ಬರ್ತಾ ಇದೀವಿ. ಅದಕ್ಕೆ ಒಂದ್ ಲೆಕ್ಕ ಹೇಳ್ಬೇಕಂದ್ರೆ ಹರೀಶ್ಗೂ ಆಮೇಲೆ ದೇವರಾಜಣ್ಣನಿಗೆ ಅದು ಕೊಡುಗೆ ಅಂತ ಲೆಕ್ಕ. ಬರ್ತಾ ಬರ್ತಾ ನಮ್ಗೆ ಕ್ಯಾಲ್ವರ್ ಕಾಸಲ್ಲಿ ಒಂದು ಮೆಸೇಜ್ ಬರುತ್ತೆ. ಮೆಸೇಜ್ ಚೆಕ್ ಮಾಡಿ ನಮ್ಮ ಪಿ ಎ ಕಳಿಸ್ತಾನೆ, ಐವತ್ತು ಕೋಟಿ ರೋಡ್ಸ್ದು ಇದೆಲ್ಲ ಅಪ್ರೂವಲ್ ಆಗಿದೆ ಅಣ್ಣ, ಬಂದಿದೆ ಐವತ್ತು ಕೋಟಿದು, ಇಮಿಡಿಯೇಟ್ ಇದನ್ನ ಕಾರ್ಯರೂಪಕ್ಕೆ ತನ್ನಿ ಅಂತ ಮೆಸೇಜ್ ಹಾಕಿದ್ದಾನೆ. ಕ್ರಾಸಲ್ಲಿ ಕ್ಯಾಲ್ವರ್ ಕಾಸಲ್ಲಿ ತಿರ್ಕೊಳ್ತಾ ಇದ್ರೆ ಆ ರೀತಿಯಲ್ಲಿ ಒಂದು ಜಾಗಕ್ಕೆ ಬಂದಾಗ ಒಂದು ಒಳ್ಳೆ ಸೂಚನೆ ಸಿಕ್ಕಿದೆ ನಮಗೆ, ಒಳ್ಳೆ ಸೂಚನೆ ಸಿಕ್ಕಿದೆ ನಮಗೆ, ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಒಂದು ಸಂದೇಶ ಸಿಕ್ಕಿದೆ ನಮಗೆ. ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದ ಪಕ್ಷ, ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಂತ ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಟಿವಿ ತಂದಿದ್ದ ಕಾಂಗ್ರೆಸ್ ಪಕ್ಷ, ಇಂಟರ್ನೆಟ್ ತಂದಿದ್ದ ಕಾಂಗ್ರೆಸ್ ಪಕ್ಷ, ಮೊಬೈಲ್ ಫೋನ್ ತಂದಿದ್ದ ಕಾಂಗ್ರೆಸ್ ಪಕ್ಷ, ಕಾರ್ ತಂದಿದ್ದ ಕಾಂಗ್ರೆಸ್ ಪಕ್ಷ, ಈ ದೇಶದಲ್ಲಿ I T I factory ಕಟ್ಟಿದ ಕಾಂಗ್ರೆಸ್ ಪಕ್ಷ, ಎನ್ ಜಿ ಎಫ್ ಕಟ್ಟಿದ ಕಾಂಗ್ರೆಸ್ ಪಕ್ಷ, ಬಿ ಎಲ್ ಕಟ್ಟಿದ್ದು, ಎಚ್ I L ಕಟ್ಟಿದ್ದು, ಎಚ್ ಎಂ ಟಿ ಕಟ್ಟಿದ್ದು ಎಲ್ಲ ಕಾಂಗ್ರೆಸ್ ಪಕ್ಷನೇ ಮಾಡ್ಕೊಂಡು ಬಂದಿದ್ದು. ಈ ದೇಶದಲ್ಲಿ ಬ್ರಿಟಿಷ್ ಅವರು ಹೋಗ್ಬೇಕಂದ್ರೆ ಹದಿನಾರು ಹದಿನೇಳು ಸಾವಿರ ಕಿಲೋಮೀಟರ್ ನಮಗೆ ರೈಲ್ವೆ ಲೈನ್ ಬಿಟ್ಟು ಹೋದ್ರೆ ಎಪ್ಪತ್ತು ಸಾವಿರ ಕಿಲೋಮೀಟರ್ ಮಾಡಿದ್ದು ಕಾಂಗ್ರೆಸ್ ಪಕ್ಷ.
ಯಾವುದೇ ಪಾರ್ಟಿಗೆ ಯಾವುದೇ ಊರಲ್ಲಿ ಬಿಜೆಪಿಗಾಗ್ಬೋದು, ಜೆ ಡಿ ಎಸ್ಗಾಗ್ಬೋದು, ಎಲ್ಲ ಊರಲ್ಲಿ ಅವ್ರಿಗೆಲ್ಲರೂ ಸಿಗೋದಿಲ್ಲ, ಬೂತ್ ಏಜೆಂಟ್ ಸಿಗೋದಿಲ್ಲ, ಎಲ್ಲ ಊರಲ್ಲಿ ಸಿಗೋದಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪಕ್ಷಕ್ಕೆ ಮಾತ್ರ ಎಲ್ಲ ಊರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನಮಗೆ ಬೂತ್ ಏಜೆಂಟ್ ಸಿಗ್ತಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಆ ರೀತಿಯಲ್ಲಿ ಇವತ್ತು ಎಕ್ಸಾಂಪಲ್ಗೆ ಬಿಜೆಪಿ ಇಲ್ಲಿ ಉಟ್ಕೊಳ್ತು, ಇವತ್ತು ಮುಲ್ಬಾಗ್ಲು ಶ್ರೀನಿವಾಸಪುರದ ಬಿಜೆಪಿ ಅನ್ನೋ ಪಾಯಿಂಟೇ ಇಲ್ಲ. ಅದೇ ಕಾಂಗ್ರೆಸ್ಗೆ ಎಲ್ಲಿ ಬೇಕೋ ಸಿಗ್ತಾರೆ. ಇವಾಗ ಜೆ ಡಿ ಎಸ್ ಕೋಲಾರಲ್ಲಿ ಏಜೆಂಟ್ಸ್ ಇರ್ಬೋದು, ಆದ್ರೆ ಬೇರೆ ಕಡೆ ಬೆಂಗಳೂರಲ್ಲಿ ಎಲ್ಲಿದ್ದಾರೆ ಜೆ ಡಿ ಎಸ್ಗೆ?
ಕೆ ಜಿ ಎಫ್ ಅಲ್ಲಿ ಇಲ್ಲ.
ಕೆ ಜಿ ಎಫ್ ಅಲ್ಲಿ ಯಾರಿದ್ದಾರೆ ಜೆ ಡಿ ಎಸ್ಗೆ? ಈ ರೀತಿಯಲ್ಲಿ ಕೆಲವು ಜಾಗದಲ್ಲಿ ಇರ್ತಾರೆ, ಕೆಲವು ಜಾಗದಲ್ಲಿ ಇರೋದಿಲ್ಲ ಅವ್ರಿಗೆ. ಕಾಂಗ್ರೆಸ್ ಪಕ್ಷಕ್ಕೆ ಭಾರತ ದೇಶದಲ್ಲಿ ಯಾವ ಸಂದು ನೀವು ಅಂಡಮಾನಲ್ಲಿ ಹೋದ್ರೂ ಬೂತ್ ಏಜೆಂಟ್ ನಮ್ಗೆ ಸಿಗ್ತಾರೆ ಕಾಂಗ್ರೆಸ್ ಪಕ್ಷಕ್ಕೆ, ಲಕ್ಷದ್ವೀಪ್ಗೆ ಹೋದ್ರೂ ಸಿಗ್ತಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಆ ಥರ ಬಲಿಷ್ಠವಾಗಿರುವಂಥ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ದೇವರಾಜಣ್ಣ ಅವರ ಬಲನೂ ಬೇಕಾಗಿತ್ತು. ಅವ್ರ ಬಲನೂ ಆ ಬಲಿಷ್ಠ ಜೊತೆಗೆ ಇನ್ನೂ ಬಲಿಷ್ಠವಾಗುವುದಕ್ಕೆ ನಮ್ಗೆ ಈ ಭಾಗದಲ್ಲಿ ಆಗ್ಬೋದು, ನಮ್ಮ ತಾಲೂಕಲ್ಲಿ ಎಲ್ಲಾ ಜಾಗದಲ್ಲೂ ಆಗ್ಬೋದು, ದೇವರಾಜಣ್ಣ ಉಪಯೋಗ. ಹಂಗಂತ ನಾವು ದೇವರಾಜಣ್ಣ ಅವ್ರು ಬಂದ್ಬಿಟ್ರು ಅಂತ ಮೊದಲು ನಮ್ ಕೆಲಸ ಮಾಡಿದ್ದವ್ರನ್ನ ನಾವು ಬಿಡೋದಿಲ್ಲ. ದೇವರಾಜಣ್ಣ ಅವ್ರಿಗೆ ನಾವು ಬಾಳೆಹಣ್ಣು ಕೊಟ್ರೆ ಅವ್ರಿಗೂ ಬಾಳೆಹಣ್ಣು ಕೊಡ್ತೀವಿ, ಅವ್ರಿಗೆ ತಿರುಪತಿ ಲಡ್ಡು ಕೊಟ್ರೆ ಅವ್ರಿಗೂ ತಿರುಪತಿ ಲಡ್ಡುನೇ ಕೊಡ್ತೀವಿ. ಅವ್ರನ್ನ ವಿಶ್ವಾಸ ತಪ್ಕೊಂಡು ಒಂದು ಮುತ್ತು ಕೊಟ್ರೆ ಇವ್ರನ್ನೂ ವಿಶ್ವಾಸ ತಪ್ಕೊಂಡು ಮುತ್ತು ಕೊಟ್ರೆ ಆ ಥರ ಇದೇನಂದ್ರೆ ನಾವೆಲ್ಲ ರಾಜಕೀಯ ಮಾಡ್ತಾ ಇರೋದು ನಮ್ಮ ಮನೆಗಳಿಗೆಲ್ಲ ನಾವು ಮಾಡ್ತಾ ಇರೋದು. ಏನೋ ಪಬ್ಲಿಕ್ಗೆ ಊರಲ್ಲಿ ಏನಾದ್ರು ಕೆಲಸ ಮಾಡ್ಬೇಕು, ಏನಾದ್ರು ಒಂದು ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ಮಾಡ್ತಾ ಇರೋದು ಇದೆಲ್ಲ. ಆದ್ರಿಂದ ನಾವ್ ಯಾವತ್ತೂ ನಿಮ್ ಜೊತೆಗಿರ್ತೀವಿ. ಎಲ್ಲರ ತರ ಮಾತು ಕೊಟ್ಟು ತಪ್ಪಿಸ್ಕೊಂಡು ಹೋಗುವಂಥವ್ರು ನಾವೆಲ್ಲ. ಲೇಟ್ ಆಗ್ಬೋದು, ಆದ್ರೆ ನಾವು ತಪ್ಪಿಸ್ಕೊಳ್ಳೋರಲ್ಲ. ಲೇಟ್ ಆಗ್ಬೋದು, ತಪ್ಪಿಸ್ಕೊಳ್ಳೋರಂತೂ ಅಲ್ಲ ನಾವು. ಖಂಡಿತವಾಗ್ಲೂ ಆವತ್ತು ಊರಲ್ಲಿ ಊರಿಗೆ ಬಂದಾಗ, ನಾವು ಚುನಾವಣೆ ಪ್ರಚಾರ ಟೈಮಲ್ಲಿ ಊರಿಗೆ ಬಂದಾಗ ಊರೆಲ್ಲ ಓಡಾಡಿದ್ವಿ ನಾವಿಬ್ರು. ಏನಪ್ಪ ಎಲ್ಲ ನಾವೆಲ್ಲ ಸೇರಿ ಊರೆಲ್ಲ ಓಡಾಡಿದ್ವಿ, ಮನೆ ಮನೆಗೂ ಹೋದ್ವಿ, ಎಲ್ಲ ಓಟ್ಗಳು ಕೇಳಿದ್ವಿ, ಜನಗಳ ಹತ್ರ ಮಾತಾಡಿದ್ವಿ. ನಾನು ಹೇಳ್ದೆ ಅವತ್ತು, ಎಷ್ಟು ಬಂದ್ರೆ ಅಷ್ಟು ಸಾಕು ನಮ್ಗೆ, ಬಂದಿದ್ದೆ ಪ್ರಸಾದ, ಬರ್ದೇ ಇರೋದು ವಿಷ, ಬಿಟ್ಬಿಡು ಅಂತ ಹೇಳ್ದೆ ನಾನು. ಬಂದಿದ್ದನ್ನ ಪ್ರಸಾದವಾಗಿ ತಗೊಂಡ್ವಿ. ಇವಾಗ ನಾವೇನು ಬಂದಿಲ್ಲ ಅನ್ಕೊಳ್ತೀವೋ ಅದನ್ನ ಮುಂದಿನ ದಿನಗಳಲ್ಲಿ ಊರಲ್ಲಿ ನೆಕ್ಸ್ಟ್ ನೀವು ಯಾವತ್ತು ಊರಲ್ಲಿ ನೀವು ಕರೆಸಿ, ಹರೀಶು ನೀವೆಲ್ಲ ಸೇರಿ ಊರವ್ರು ಸೇರಿ ನೀವು ಯಾವಾಗ ಕರೆಸ್ತೀರೋ ಆವತ್ತು ನಿಮ್ಮ ಊರಲ್ಲಿ ಏನು ಕೆಲಸ ಹೇಳ್ತೀರೋ ಆವತ್ತು ಇನ್ನ ಗ್ರ್ಯಾಂಡ್ ಆಗಿ ನಿಮ್ಮ ಮನೆಯಲ್ಲಿ ಊಟ ಮಾಡೋದು, ಕಾಫಿ ಕುಡಿಯೋದು ಏನೋ ಒಂದು ಮಾಡಿ ಆವತ್ತು ಆ ಕೆಲಸಕ್ಕೂ ಹಂಗೆ ಪೂಜೆ ಮಾಡೋಣ. ನಾವು ಏನ್ ಕೆಲಸ ಹೇಳಿದ್ರೆ ಆ ಕೆಲಸ, ರೋಡ್ ಬೇಕಾ, ಡ್ರೈನೇಜ್ ಬೇಕಾ, ಇಲ್ಲ ಏನ್ ಬೇಕು, ಇಲ್ಲ ಯಾರಿಗಾದ್ರೂ ಬಡವ್ರಿಗೆ ಮನೆಗಳು ಬೇಕಾ, ಕೊಡಿ ಮನೆಗಳು, ಮನೆಗಳು ಕೊಡ್ತೀವಿ, ನಾಳೆನೇ ಕೊಡ್ತೀವಿ, ಇನ್ನೊಂದ್ ದಿವಸ ಅಲ್ಲ, ನಾಳೆನೇ ಕೊಡ್ತೀವಿ. ಏನ್ ಹರೀಶ್? ನಾಳೆನೇ ಕೊಡ್ತೀವಿ ಕರ್ಗ ಕರ್ಗಟ್ಟೂರ್ಗೆ ನಾಳೆನೇ ಬೇಕಾದ್ರೆ ನಿಮ್ಗೆ ಒಂದು ಐದಾರು ಮನೆ ಕೊಡಿ, ಮನೆ ಕೊಡ್ತೀವಿ. ಇಲ್ಲ ಇಂಥ ರೋಡು, ಇಂಥ ಡ್ರೈನೇಜು ಏನೋ ಹೇಳಿ ನೆಕ್ಸ್ಟ್ ಬರೋ ದಿವಸ ಅದನ್ನೆಲ್ಲ ನಿಮ್ಗೆ ತಗೊಂಬಂದು ಅವತ್ತು ಕೆಲಸಕ್ಕೆ ಸ್ಟಾರ್ಟ್ ಮಾಡಿ ಪೂಜೆ ಮಾಡಿ ಮಾಡ್ಕೊಂಡು ಹೋಗ್ತಾ ಇರೋಣ. ಒಳ್ಳೆ ಅಭಿವೃದ್ಧಿ ಮಾಡೋಣ. ದೇವರಾಜನ ಇವತ್ತು ಬಂದಿರೋದು ನಮಗೂ ನಮ್ಮ ಹರೀಶ್ಗೂ ಎಲ್ಲರಿಗೂ ಕಾಂಗ್ರೆಸ್ ಪಕ್ಷಕ್ಕೂ ಬಲವಾದಂಥ ಬಲದಲ್ಲಿರುವಂಥವ್ರಿಗೆ ಇನ್ನ ಬಲ ತುಂಬಿದ್ದೀರಾ ನೀವು. ಅದಕ್ಕೆ ನ್ಯಾಯ ನೀತಿ ಧರ್ಮವಾಗಿ ಇವತ್ತು ಎಲ್ಲರ ಮುಂದೆ ಹೇಳ್ತೇವೆ, ನಿಮ್ ಜೊತೆಯಲ್ಲಿ ಇರ್ತೀವಿ, ನಿಮ್ ಜೊತೆಯಲ್ಲಿ ನಾವು ಹೋರಾಟ ಮಾಡ್ತೀವಿ, ನಿಮ್ ಜೊತೆಯಲ್ಲಿ ಅಭಿವೃದ್ಧಿ ಮಾಡ್ತೀವಿ.
ಇಲ್ಲ ಇಲ್ಲ, ಅವರು ಅವ್ರು ಮಾತಾಡ್ಕೊಂತಾರೆ.
ಗ್ರಾಮದಲ್ಲಿ ಏನೇ ಅಭಿವೃದ್ಧಿ ಇರಲಿ ನೀವ್ ಹೇಳಿ.
ಮಿನಿಮಮ್ ಅಕ್ನಾಲಜ್ಮೆಂಟ್
ಇವಾಗ ನೀವು ನೆಕ್ಸ್ಟ್ ನಾವ್ ಯಾವತ್ತು ಊರು ಕರೀತೀರಾ ನೀವು, ನೀವು ಅವತ್ತು ಹೇಳಿ, ನೀವೇನ್ ಕೆಲಸ ಹೇಳ್ತೀರೋ ಆ ಕೆಲಸ ಮಾಡೋಣ ನಾವು.
ತಪಾಲ್ ಅಕ್ನಾಲಜ್ಮೆಂಟ್
ಏನ್ ಕೆಲಸ ಹೇಳ್ತೀರೋ, ರೋಡ, ಡ್ರೈನೇಜ, ಇನ್ನೊಂದ ವಾಟರ್ ಫಿಲ್ಟರ್ ಏನ್ ಬೇಕು ಹೇಳಿ ಆವತ್ತೇ ಬಂದು ಅದನ್ನು ಪೂಜೆ ಮಾಡ್ಬಿಟ್ಟು ರೆಡಿ ಮಾಡ್ಬಿಟ್ಟು ಹೋಗ್ತೀವಿ.
ಅದು ಬಿಟ್ಟದು, ಅದು ಹತ್ತು ಲಕ್ಷ ಬಿಟ್ಟು ಇವಾಗ ಇದು ಗಿಫ್ಟ್ ಅಪ್ಪ. ಇವಾಗ ನಿನಗೂ ದೇವರಾಜ ನನಗೆ ಗಿಫ್ಟ್. ಇವಾಗ ಹತ್ತು ಲಕ್ಷ ಬಿಟ್ಟು ಇನ್ನೇನಾದ್ರು ಹೇಳಿದ್ರೆ ಅದನ್ನು ಮಾಡ್ಕೊಡ್ತೀವಿ. ಇದು ಎಕ್ಸ್ಟ್ರಾ ಇದು. ಇವಾಗ ದೇವರಾಜನ್ನ ಪಾರ್ಟಿಗೆ ಸೇರ್ತಾ ಇರೋದ್ರಿಂದ ನೀನು ನಿನ್ನ ಒಂದು ಗೌರವ, ನೀನು ಎಲೆಕ್ಷನ್ ಮಾಡಿ ನಿನ್ನ ಗೌರವ ಉಳಿಸೋಕ್ಕೋಸ್ಕರ, ದೇವರಾಜನ ಪಾರ್ಟಿಗೆ ಸೇರೋಕ್ಕೋಸ್ಕರ ಒಂದು ಗಿಫ್ಟ್ ಆಗಿ ಇನ್ನೂ ಒಂದು ಹತ್ತು ಲಕ್ಷ ಮಾಡೋಣ. ಯಾವ್ದಾರ ಕೆಲಸ ಹೇಳು ಕೊಡ್ತೀನಿ, ಹತ್ತು ಲಕ್ಷ ಮಾಡೋಣ ಇಮಿಡಿಯೇಟ್ ಆಗಿ ಅಂತ ಹೇಳ್ತಾ ದೇವರಾಜಣ್ಣ ಅವರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ಹೇಳ್ತಾ, ಎಲ್ಲ ಗ್ರಾಮಸ್ಥರು ಎಲ್ಲರೂ ಬಂದಿದ್ದಾರೆ, ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ದೇವರಾಜಣ್ಣ ಅವರನ್ನ ಸ್ವಾಗತ ಮಾಡ್ತಾ ಇದೀವಿ. ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಮುಂದೆ ಹೇಳ್ತಾ ಇದ್ದೀವಿ, ನಮ್ಮ ಸ್ವಂತ ಅಣ್ಣ ತಮ್ಮಂದಿರ ರೀತಿಯಲ್ಲಿ ದೇವರಾಜಣ್ಣ ಆಗ್ಬೋದು, ಹರೀಶ್ ಆಗ್ಬೋದು, ವೆಂಕಟೇಶಣ್ಣ ಆಗ್ಬೋದು, ಯಾರೇ ಆಗ್ಬೋದು, ಎಲ್ಲರನ್ನು ನಾವು ಒಂದೇ ರೀತಿಯಲ್ಲಿ ನೋಡ್ಕೊಂಡು ಹೋಗ್ತೀವಿ ಅಂತ ನಿಮ್ಮ ಮುಂದೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದಾರೆ. ದೇವರಾಜಣ್ಣ ಅವರಿಗೆ.